ಹಾಯ್ ಎಲ್ಲ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಇವತ್ತಿಂದ ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎತ್ತಿನಗಾಡಿ ರೇಸಿಗೆ ಹೋಗಬೇಕು. ಕೆಲಸ ಎಲ್ಲ ಒಂದು ನಿಮಿಷ ಅನ್ನಕ್ಕಿಟ್ಟಿದ್ದೆ, ನೋಡ್ಬಿಡ್ತೀನಿ. ಸಿಮಿ ಇಟ್ಟು ಬಂದೆ. ಅಡುಗೆ ಎಲ್ಲ ಮಾಡಿಟ್ಟು ಹೋದರೆ ರಾತ್ರಿಗೆ ಶಿವಾರ ಊಟ ಮಾಡೋಕ್ಕೆ ಸರಿಯಾಗುತ್ತೆ ಅಂತ. ಬರೀ ಮುಖ ತೊಳ್ದಿನ ಅಷ್ಟೇ, ಅನ್ನ ಏನೂ ಇಟ್ಟಿಲ್ಲ. ಇದು ವಕ್ರಬಕ್ಕೆ ಆಗಿತ್ತಲ್ಲ, ಅದು ಗುರ್ತು ಹಾಗೆ ಇದೆ, ಹೋಗಿಲ್ಲ. ವೈಟ್ ರೈಸ್ ಎಲ್ಲ ಆಯಿತು, ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದೇನೆ. ಗೌಡ್ನಹಳ್ಳಿ ಹತ್ರ ಎತ್ತಿನಗಾಡಿ ರೈಸ್. ಇನ್ನು ಬಿರಿಯಾನಿ ಎಲ್ಲ ಮಾಡಬೇಕು, ಲಿವರ್ ಮಾಡಬೇಕು. ತುಂಬ ದಿನ ಆಯಿತು ವಿಡಿಯೋ ಮಾಡಿರಲಿಲ್ಲ. ಲಡ್ಡು ಎದ್ದು ಮುಖ ತೊಳೆಯೋಕೆ ಹೋಗಿದ್ದಾನೆ ಈಗ. ಶಿವ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಕೆಲ್ಸಕ್ಕೆ ಹೋಗಾಯಿತು. ಬೇಗ ಎದ್ದು ಹೋದ್ರೆ ಇವತ್ತಿನ ದಿನ ಬಿಸಿಲತ್ತಿದ ಮೇಲೆ ಮಾಡೋಕ್ಕಾಗಲ್ಲ ಅಂತ ನಾನು ಒಳಗಡೆ ಅಡುಗೆ ಮಾಡ್ತಾ ಇದ್ದೆ. ಏನಪ್ಪ ಬಾತ್ರೂಮಿಗೆ ಹೋಗಿದ್ದಾನೆ, ಹೋಗಿ ಬರ್ತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಾಶ್ರೂಮ್ ತೊಳೆದು ಬಂದೆ ಲಡ್ಡುಗೆ. ಜಾಸ್ತಿ ಯಾರೂ ಲಾಂಗ್ ವಿಡಿಯೋ ಇಷ್ಟಪಡ್ತಾಯಿಲ್ಲ, ಶಾರ್ಟ್ ವಿಡಿಯೋನ ಜಾಸ್ತಿ ಇಷ್ಟಪಡ್ತಾಯಿರೋದು. ಹಂಗಾಗಿ ಶಾರ್ಟ್ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ. ಮನೆಯಲ್ಲೇ ಕುತ್ಕೊಂಡಿದ್ದು ನಮಗೂ ಬೇಜಾರಾಗುತ್ತೆ, ಈ ಥರ ಏನಾದ್ರು ಒಂದು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಮತ್ತು ಕೆಳಗಡೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇನ್ನೇನು ವೈಟ್ ರೈಸ್ ಎಲ್ಲ ಆಯಿತು. ಬಿರಿಯಾನಿ ಮಾಡೋದೇ ತುಂಬ ಲೇಟ್ ಆಗೋದು. ಮತ್ತು ಕೆಲಸ ಸ್ಟಾರ್ಟ್ ಮಾಡಿದ್ರೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಆದರೆ ಮಾಡ್ತೀನಿ, ಇಲ್ಲಾಂದರೆ ಅಲ್ಲಿಗೆ ಹೋಗಿ ಸ್ಪಾಟಿಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಬಂದು ನಾವು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಸ್ಪಾಟಿಗೆ ಬಂದೇ ಮಾಡ್ತಾಯಿದ್ದೀನಿ. ನಾವು ಬರೋ ಹೊತ್ತಿಗೆ 11:30 ಆಗಿತ್ತು ಟೈಮು. ಇನ್ನೂ ಎಷ್ಟು ಗಾಡಿಗಳು ಜಾಸ್ತಿ ಬಂದಿರಲಿಲ್ಲ. ಒಂದು 10 ಗಾಡಿಗಳ 5 ಗಾಡಿಗಳ ಬಂದಿದ್ದು ಅಷ್ಟೇ. ಅಷ್ಟೊತ್ತಿಗೆ ಎತ್ತುಗಳ್ನೆಲ್ಲ ಓಡಾಡ್ಕೊಬಂದು ಹೆಸ್ರು ಬರ್ಸಿ ಹೊಡ್ಕೊಂಡು ಹೋಗ್ತಾಯಿದ್ರು. ನೋಡಿ ಇಲ್ಲಿ ಆ ಹೆಸ್ರು ಏನೇನೋ ಇದಾವೆ, ನಮಗೆ ಅವು ಹೇಳಕ್ಕೆ ಬರೋಲ್ಲ. ಎತ್ತುಗಳಿಗೆ ಹೆಸ್ರು ಇಟ್ಟಿರ್ತಾರೆ, ಚೆನ್ನಾಗಿರುತ್ತೆ ಮಾತ್ರ, ಅವನ್ನ ಹೇಳಕ್ಕೆ ಬರೋಲ್ಲ ನಮಗೆ. ಸಖತ್ತು ಚೆನ್ನಾಗಿತ್ತು. ಇನ್ನು ಮುಂದೆ ನೋಡಿ ಭಾರಿ ಇಂಟ್ರೆಸ್ಟ್ ಆಗೈತೆ. ಇನ್ನೂ ಎತ್ತಿನ ಗಾಡಿ ಸ್ಟಾರ್ಟ್ ಆಗಿರಲಿಲ್ಲ, ಅವಾಗೆಲ್ಲ ಏನೇನೆಲ್ಲ ಆಯಿತು ಅಂತ ಚೆನ್ನಾಗಿರುತ್ತೆ ಮುಂದೆ ಇನ್ನು ನೋಡಿ. ನೋಡಿ ಇಷ್ಟು ಬಂದಿದ್ದಾವೆ ವೆಹಿಕಲ್ಸ್, ಇಲ್ಲ ಇಷ್ಟೇ ಗಾಡಿಗಳು, ಇನ್ನೂ ತುಂಬ ಬರೋವಿದ್ದಾವೆ ನೋಡಿ.
ಎತ್ತಿನ ಹಿಂದ್ಗಡೆ ಜನಗಳು ಹೋಗ್ತಿರ್ತಾವಲ್ಲ, ಅದು ಅವ್ರ ಕಡೆಯವ್ರದ್ದು, ಅವ್ರ ಖರ್ಚು ಹಾಕೊಂಡು ಹುಡುಗರನ್ನ ಕರ್ಕೊ ಬಂದಿರ್ತಾರೆ. ಹೊಡಿಬೇಕಾದ್ರೆ ಎತ್ತನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ವಲ್ಲ, ಅವಾಗ ಹುಡುಗರನ್ನ ಒಂದು 10-15 ಜನನ ಅವ್ರ ಕಡೆಯವ್ರನ್ನೇ, ಅವರೊಂದು ಊರಿಂದನೇ ಅವ್ರ ಖರ್ಚು ಹಾಕೊಂಡು ಕರ್ಕೊಂಡು ಬಂದಿರ್ತಾರೆ. ಅವರಿಗೆ ಊಟ ತಿಂಡಿ ಎಲ್ಲ ಅವ್ರದ್ದೇ. ನೋಡಿ, ಎತ್ತುಗಳ್ನೆಲ್ಲ ಹೊಡ್ಕೊಂಬಂದರು.
ಕಮಿಟಿಯವರು, ಬೀರಲಿಂಗೇಶ್ವರ ಕಮಿಟಿಯವರು, ಕಾರ್ಯಕರ್ತರು ಅವಕಾಶ. ನಂತರ ಬಂದಂತ ರಾಸುಗಳಿಗೆ 5,000, 5,000 ಪ್ರವೇಶ ಶುಲ್ಕ ನಿಗದಿ.
ಸಂಜೆ ಆದ್ರೂ ಹೊಡ್ಕೊಂಡು ಬರ್ತಾನೇ ಇದ್ರು, ಸ್ಟಾರ್ಟ್ ಆಗ್ತಾನೇ ಇರಲಿಲ್ಲ. ತುಂಬ ಹೊತ್ತಾಗ್ಬಿಡ್ತು. ಸಂಜೆ ಆದರೂ, ಸಂಜೆ ಅಂತಂದರೆ ಒಂದು 3 ಗಂಟೆ 4 ಗಂಟೆ ಆಯಿತು. ಅಷ್ಟೊತ್ತಿಗೆ ಸ್ಟಾರ್ಟ್ ಆಗಬೇಕಾಗಿತ್ತು, ಆದರೂ ಆಗಿರಲಿಲ್ಲ.
ಬರಲ್ಲ ಕಣ.
ಹೊಡ್ಕೊಂಡ್ ಬರ್ತಾನೇ ಇದ್ದರು. ಲೇಟಾಗಿ ಬಂದವರಿಗೆ 5,000, 4,000 ಇದ್ದಿದ್ದು ಎಂಟ್ರಿ ಫೀಸು.
ಇಷ್ಟೊತ್ತಿಗೆ ಓಡ ಹಾಕ್ಬೇಕಾಯ್ತು.
ಆದರೆ ಲೇಟಾಗಿ ಬಂದವರಿಗೆ 5,000 ಅಂತ ಹೇಳೋರು. ಆದರೂ ಹೊಡ್ಕೊಂಡ್ ಬರ್ತಾನೇ ಇದ್ರು. ಎಷ್ಟು 49 ಜೊತೆನೇನೋ ಬಂದಿದ್ದೆ ನೋಡಿ, ಇಲ್ಲೇ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ತುಂಬ ಎತ್ತುಗಳು ಎತ್ತುಗಳು ಒಂದಕ್ಕಿಂತ ಒಂದು ಚೆನ್ನಾಗಿದ್ದು, ನೋಡೋಕೆ ಮಾತ್ರ ಭಾರಿ ಖುಷಿ ಆಗೋದು. ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ ಅಂದರೆ, ಮನುಷ್ಯರನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳಲ್ಲ, ಅಷ್ಟು ನೀಟಾಗಿ ನೋಡ್ಕೊಂಡಿರ್ತಾರೆ. ಇಲ್ಲಿ ಹೊಡ್ಕೊಂಡು ಹೋಗ್ತಿದ್ದಾರಲ್ಲ, ಇದು ಹೋರಿ, ಇದು ಮೋಸ್ಟ್ಲಿ ಅಜ್ಜಂಪುರದ್ದು ಅನಿಸುತ್ತೆ. ನನಗೂ ಸರಿಯಾಗಿ ಗೊತ್ತಿಲ್ಲ. ಇಲ್ಲೆಲ್ಲ ಅನೌನ್ಸ್ ಮಾಡಿದ್ರು ಜಾತ್ರೆಗೆ ಒಂದ್ಸಲ ಬಂದಾಗ, ಇದೇ ಇತ್ತು ಅನಿಸುತ್ತೆ ಅಜ್ಜಂಪುರದ್ದು.
ಜಾಸ್ತಿ ಏನು ಅಪ್ಪಿಲ್ಲ, ಲೈಟಾಗಿ
ಮಾತ್ರ ಸಖತ್ತಾಗಿತ್ತು ಇದು ನೋಡೋಕ್ಕೆ.
ಜಾಸ್ತಿ ದಪ್ಪ.
ಹತ್ರದಿಂದ ನೀವು ಕ್ಯಾಮ್ರಕ್ಕಿಂತ ರಿಯಲಾಗಿ ನೋಡಬೇಕಾಗಿತ್ತು, ಸಖತ್ತಾಗಿತ್ತು ಮಾತ್ರ.
ಆದ್ರೂ ಹತ್ತಕ್ಕಾಗ್ತ.
ರಾಸುಗಳಿಗೆ 5,000 ಪ್ರವೇಶ ಶುಲ್ಕ ನಿಗದಿ ಮಾಡಲಾಗಿದೆ. ಇದು ಕಮಿಟಿಯ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತದೆ.
ಅಲ್ಲಿ ಯಾರೋ ಬಂದ್ರು ನೋಡ್ರಿ ಆ ಕಡೆ.
ಈ ಥರ ವ್ಯಾನಲ್ಲಿ ಹುಡುಗನ ಕರ್ಕೊಬರ್ತಾರೆ. ಅವರಿಗೆ ಊಟ ತಿಂಡಿ, ವ್ಯಾನ್ ಖರ್ಚು, ಹೋರಿ ನೋಡ್ಕೊಳೋದು ಎಲ್ಲ ಅವ್ರದ್ದೇ ಇರುತ್ತೆ ಖರ್ಚು. ಏನು ಒಂದು 20,000 ರೂಪಾಯಿ ಬೀಳ್ಬೋದು ಒಬ್ಬೊಬ್ರ ಖರ್ಚು ಪೂರ್ತಿ ಒಂದು ಕಡೆ ಎತ್ತು ಎಲ್ಲ ಸೇರಿ. ನೋಡಿ, ಇದು ವ್ಯಾನಲ್ಲಿ, ದೊಡ್ಡ ವ್ಯಾನಲ್ಲಿ ಏರ್ಕೊಬರ್ತಿದ್ದಾರೆ ಇದನ್ನು. ಖರ್ಚು ಬರೀ ಬಾಡಿಗೆನೇ ಕಟ್ಟೋಕ್ಕಾಗಲ್ಲ, ಅಷ್ಟಿರ್ತವೆ. ಲಾಸ್ಟಿಗೆ ರೈಸೆಲ್ಲ ಎಕ್ಕುಟ್ಟೋಯ್ತೈತೆ ಎತ್ತಿನ ರೈಸ್. ಏನಾಗುತ್ತೆ ಅಂತ ಮುಂದೆ ಹೇಳ್ತೀನಿ ಇನ್ನೂ. ನೋಡಿ ನೋಡಿ, ಇನ್ನು ಸಂಜೆ ಆದ್ರೂ ಬರ್ತಾನೇ ಇದ್ದಾವೆ, ಇನ್ನೂ ಬರ್ತಾನೆ ಬರ್ತಾನೆ ಇದ್ದು.
ಜೀವ.
ಸ್ಟಾರ್ಟೇ ಮಾಡೋಂಗಿಲ್ಲ. ಬೇಗ ಸ್ಟಾರ್ಟ್ ಮಾಡಿದರೂ ಏನಾದ್ರು ಒಂದು ಆಗೋದು. ಅವ್ರು ಸ್ಟಾರ್ಟ್ ಮಾಡ್ದಲೇ ಏನೇನಾಯಿತು ಗೊತ್ತಾ? ಭಾರಿ ಬೇಜಾರಾಗ್ಬಿಡ್ತು ಎತ್ತಿನ ಗಾಡಿ ರೈಸಲ್ಲಿ. ನಮಗೆ ಅಂತಲ್ಲ, ಗಾಡಿ ಹಾಕಿದವ್ರು ಪ್ರತಿಯೊಬ್ಬರಿಗೂ ಲಾಸ್ ಆಯಿತು ಈ ಎತ್ತಿನ ಗಾಡಿನ.
ಶ್ರೀ ಬೀರಲಿಂಗೇಶ್ವರ ಯುವಕರ ಬಳಗ ರಾಜ್ಯ ಮಟ್ಟದ ಎರಡನೇ ವರ್ಷದ ಜೋಡಿ ಎತ್ತಿನ ಗಾಡಿ ಓಟ.
ಎಷ್ಟು ಒಂದು 12 ವರ್ಷ ಆಯ್ತೇನೋ ಹಾಕಕ್ಕಿದ್ದು, ಈ ಥರ ಆಗಿದ್ದು ಯಾವ ಎತ್ತಿನ ಗಾಡಿ ರೈಸಲ್ಲೂ ನಾವು ನೋಡಿರಲಿಲ್ಲ. ಮುಂದೆ ನೋಡಿ ಇನ್ನು.
ಇಲ್ಲಿ ಕಬಾಬ್ ಹಾಕ್ತಿದ್ದೆ. ಇವ್ರು ಅಣ್ಣ ಕಬಾಬ್ ಕೇಳ್ತಿದ್ರು, ಹಂಗೆ ಕಬಾಬ್ ಹಾಕ್ತಿದ್ದೆ. ಇವರು ಪರಿಚಯದಾರ, ಪಕ್ಕದಲ್ಲೇ ಹಾಕಿದ್ದಾರೆ ಅವರು ಗಾಡಿಗೆ. ಆಮೇಲೆ ಸಡನ್ನಾಗಿ ಮನೆಗೆ ಹೋಯ್ತು, ಶಿಫ್ಟ್ ಆಯಿತು ಮನೆಗೆ. ಯಾಕೆ ಹೋದೆ ಮನೆಗೆ ಗೊತ್ತಾ? ಮನೆಗೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಸಂಜೆ ಆಗಿತ್ತು ಅನಿಸುತ್ತೆ, ಹೊರಟು ಕೂತಿದ್ದೀನಿ. ಇಲ್ಲೇ ಹೊರಟು ಕೂತ್ಕೊಂಡಿದ್ದೀನಿ. ಮತ್ತೀಗ ಹೋಗಬೇಕು, ಹೋಗ್ತಾ ಇದ್ದೀನಿ. ಏನಾಯಿತು ಗೊತ್ತಾ? ಏನಾಯಿತು ಅಂತಂದರೆ ಸಡನ್ನಾಗಿ ಮಳೆ ಬಂದ್ಬಿಡ್ತು. ಎಷ್ಟು ಮಳೆ ಬಂತು ಅಂತಂದರೆ ನನಗೆ ಅದು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಲಡ್ಡು ಫೋನ್ ಹಿಡ್ಕೊಂಡು ಒಳಗಡೆ ಕೂತಿದ್ದ, ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಅಷ್ಟು ಮಳೆ ಬಂತು.
ವಿಡಿಯೋ ಮಾಡ್ಕೊಂಡಂತೆ.
ಮನೆಗೋಗಿ ಪೂರ್ತಿ ನಾನು, ಶಿವು, ಅಣ್ಣ, ಅಲ್ಲ ಕಸ್ಟಮರ್ ತಿನ್ನಕ್ಕೆ ಬಂದಿದ್ರು ಅವರು ಪೂರ್ತಿ ಎಲ್ಲ.
ಮತ್ತೆ ಹೋಗ್ತಾ ಇದೀವಿ ಗಾಡಿ ಹತ್ರ. ಮಳೆ ಬಂದು ಪೂರ್ತಿ ನೆಂದೋಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡು, ಮಳೆ ಬಂದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹುಡುಗರು ಸಿಡ್ಲು ಮಿಂಚೆಲ್ಲ ಒಟ್ಟಿಗೆ ಬಂದು ಎಲ್ಲ ಟಾರ್ಪಲ್ಲು ಶಾಮಿಯಾನ ಎಲ್ಲ ಕಿತ್ಕೊಂಡು ಹೋಯ್ತು. ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಬಟ್ಟೆ ತಗೊಂಡು ಶಿವನ ಹೋಗ್ತಾ ಇದ್ವಿ. ಮತ್ತೆ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀವಿ.
ತುಂಬ ಕಡೆ ರೈಸಿಗೆಲ್ಲ, ಎತ್ತಿನ ಗಾಡಿ ರೇಸಿಗೆಲ್ಲ ಗಾಡಿ ಹಾಕಿದ್ವಿ. ಆದರೆ ಮಳೇಲಿ ಒಂದು ದಿನವೂ ನೆಂದಿರಲಿಲ್ಲ. ಈ ಸಲ ಮಾತ್ರ ಪೂರ್ತಿ ನೆಂದೋದು. ಅಷ್ಟು ಗಾಳಿ, ಮಳೆ. ಮಳೆ ಬಂದಿದ್ದೇ ಕಮ್ಮಿ ಹೇಳಬೇಕು ಅಂತಂದರೆ ಗಾಳಿನೇ ತುಂಬ ಬಂದಿದ್ದು. ಭಾರಿ ನೆಂದೋಗ್ಬಿಟ್ಟು. ಅಯ್ಯೋ ದೇವರೇ, ನಮ್ಗೆ ಹೇಳೋಕ್ಕಾಗಲ್ಲ. ಈ ಟಾರ್ಪಲ್ಲು ಶಾಮಿಯಾನ ಸಮೇತ ಉಳಿಲಿಲ್ಲ. ಹಂಗೆ ಎಲ್ಲ ಶಾಮಿಯಾನನೂ ಬಿದ್ದೋಗ್ಬಿಟ್ಟು. ಇದು ಎತ್ತಿನ ಗಾಡಿ ರೇಸಿಗೆ ಪ್ರೈಸ್ ಹಾಕಕ್ಕೆ ಇಟ್ಟಿರ್ತಾರಲ್ಲ ಆ ಶಾಮಿಯಾನ, ಆಮೇಲೆ ಗಾಡಿ ಕಟ್ಟೋಕ್ಕೆ ರೈಸ್ ಓಡ್ಸೋಕ್ಕೆ ಗಾಡಿಗೆ ಶಾಮಿಯಾನ ಹಾಕಿರ್ತಾರಲ್ಲ ಆ ಶಾಮಿಯಾನ, ಅಲ್ಲಿ ಕಷ್ಟ ಇದು ಗಾಡಿ ಹಾಕಕ್ಕೆ ಬಂದಿರ್ತಾರಲ್ಲ ಅವ್ರ ಶಾಮಿಯಾನ, ಎಲ್ಲ ಪ್ರತಿ ಒಬ್ಬರದು ಹರ್ಕೊ ಹೋಯ್ತು. ಎಷ್ಟು ಲಾಸ್ ಆಯಿತು ಅಂದರೆ ಎಲ್ಲರಿಗೂ ಈ ಇದರಲ್ಲಿ. ಬೇಗ ಸ್ಟಾರ್ಟ್ ಮಾಡಿದರೆ ಸ್ವಲ್ಪ ಇದಾದರೂ ಆಗೋದು, ನಮಗೂ ವ್ಯಾಪಾರ ಆಗೋದು. ಭಾರಿ ಲಾಸ್ ಆಯ್ತು ಈ ಸಲ. ತೋರಿಸ್ತೀನಿ, ಇನ್ನು ಮುಂದೆ ತೋರಿಸ್ತೀನಿ ಎಷ್ಟು ಉಳಿದಿತ್ತು. ನೈಟೆಲ್ಲ ಅಲ್ಲೇ ಉಳ್ಕೊಂಡಿದ್ದು. ನೈಟ್ದು ವೀಡಿಯೋ ಇದೆ, ಮುಂದೆ ಇನ್ನೂ ನೋಡಿ, ಭಾರಿ ಇಂಟ್ರೆಸ್ಟಿಂಗ್ ಆಗಿದೆ ಇದು ವೀಡಿಯೋ. ನಾನು ಈ ಲೈಫಲ್ಲೇ ಈ ಥರ ಆಗಿರಲಿಲ್ಲ. ನೆಂದು ಪೂರ್ತಿ ತೆಪ್ಪೆ ಆಗಿ ಹೋಗಿತ್ತು, ಪೂರ್ತಿ ಎಲ್ಲ ನೆಂದು. ಮಳೆ ಬಂದು ಮತ್ತೆ ನೋಡಿ ಹೋಗ್ತಾ ಇದ್ದೀವಿ ಗಾಡಿ ಹತ್ರ. ಇದು ಸ್ಟಾರ್ಟಿಂಗ್, ಇಲ್ಲಿಂದ ಈ ಕಡೆ ಸೈಡ ಗಾಡಿ ಹಾಕಿರೋದು. ಎತ್ಗಳನ್ನೆಲ್ಲ ನಿಲ್ಲಿಸ್ಕೊಂಡಾರೆ ನೋಡಿ. ಇಲ್ಲಿ ಇನ್ನೂ ಮುಂದೆ ಇದೆ. ಎತ್ತುಗಳ್ನೆಲ್ಲ ಹೆಂಗೆ ನಿಲ್ಸ್ಕೊಂಡಿದ್ರು, ಎತ್ತುಗಳಿಗೆ ಬೆಚ್ಚಗಾಗಕ್ಕೆ ಏನೇನೆಲ್ಲ ಮಾಡಿದರು, ಎಲ್ಲಿ ಬೆಂಕಿ ಹಚ್ಚಿದ್ರು, ಹೇಳೋಕ್ಕಾಗಲ್ಲ, ಅಷ್ಟು ಬೇಜಾರಾಗೋಯ್ತಿದೆ ಎತ್ತಿನ ಗಾಡಿ ರೇಸ್. ಆಮೇಲೆ ಕಂಟಿನ್ಯೂನೂ ಆಗಲಿಲ್ಲ ಇದು, ಸ್ಟಾಪ್ ಮಾಡಿರೋ ಅರ್ಧಕ್ಕೇ. ಯಾಕೆ ಸ್ಟಾಪ್ ಮಾಡಿರು? ಗಲಾಟೆ, ಬರೀ ಗಲಾಟೆ. ಅದು ಯಾರೋ ಬಟ್ಟೆಗೆಲ್ಲ ಬಟ್ಟೆಗೆ ಕಲ್ಲು ಹಾಕ್ಕೊಂಡು ಹೊಡಿಯೋಕೆ ಹೋಗಿದ್ರು. ಹಂಗಾಗಿ ಸ್ಟಾಪ್ ಮಾಡೇ ಬಿಟ್ರು. ಒಂದೆರಡು ಎತ್ತಿನ ಗಾಡಿ ಬಿಡೋರು ಸ್ಟಾಪ್ ಮಾಡೋರು, ಒಂದೆರಡು ಎತ್ತಿನ ಗಾಡಿ ಬಿಡೋರು ಸ್ಟಾಪ್ ಮಾಡೋದು, ಗಲಾಟೆ ಆಗೋದು, ಟೈ ಆಗೋದು, ಅದು ಒಬ್ರಿಗೆ ಕೊಟ್ಟರೆ ಇನ್ನೊಬ್ಬರು ಸಿಟ್ಟು ಮಾಡೋದು, ಹಂಗೆ ಮಾಡೋದ್ರು ಟೈ ಆಗೋದನ್ನೆಲ್ಲ. ನೋಡಿ ಇಲ್ಲಿ ಮಳೆ ಬಂದು ಹಿಂಗೆಲ್ಲ ಆಗೋಗಿದೆ, ನೀರೆಲ್ಲ ತುಂಬಿ. ಆಮೇಲೆ ನಾನು ಸ್ವಲ್ಪ ಹೊತ್ತು ಅಣ್ಣಗೆಲ್ಲ ಬಟ್ಟೆ ಕೊಟ್ಟು ಇಲ್ಲೇ ಗಾಡಿ ಹಾಕಿರೋದಿದೆ ಇದರಲ್ಲಿ. ನಾನು ನೋಡೋಕೆ ಹೋದೆ ಅಲ್ಲಿ ಗಾಡಿ ಹತ್ರ. ಅಷ್ಟೊತ್ತಿಗೆ ಕತ್ತಲಾಗಿತ್ತು ಇದ್ರ ಸ್ಪಾಟ್ ಹತ್ರ ಎತ್ತಿನ ಗಾಡಿ ಬಿಡ್ತಾರಲ್ಲ ಅಲ್ಲಿ.
ಅಣ್ಣ, ರೋಡ್ ಸೈಡ್ ಇರೋ ಬೈಕ್ ಯಾರ್ದಣ್ಣ? ಯಾಕ ಗಾಯ ನುಗ್ಗಿ ಹೊಡೆದೋಗಿದೆ ಅಂತ ಅಣ್ಣ, ಬೈಕ್ ತೆಗಿಬೇಕಂತೆ ಅಣ್ಣ, ಬೈಕ್ ನಾನು.
ನಾನು ಸ್ವಲ್ಪ ಕಸ್ಟಮರ್ ಇರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಹೊತ್ತು ನೋಡೋಣ ಅಂತ ಮುಂದೆ ಬಂದೆ ನೋಡೋಕ್ಕೆ. ಮಳೇಲಿ ನೆಂದು ಎಲ್ಲರಿಗೂ ಬೇಜಾರಾಗಿ ಹೋಗಿತ್ತು ಮಾತ್ರ. ಎಲ್ಲಿ ವ್ಯಾಪಾರನೇ ಇಲ್ಲ ಯಾರಿಗೂ.
ಏ ಸುಮ್ನಿರಪ್ಪ, ನಾಯಿ ಹೋಗ್ಲಿ.
ಆಮೇಲೆ ಇಲ್ಲೆಲ್ಲ ನಾಯಿ ಹೋಗ್ತೈತೆ ನೋಡಿ, ಇಲ್ಲಿ ಕಾಣಿಸ್ತಲ್ಲ ಅಷ್ಟು ಕ್ಲಿಯರಾಗಿ.
ಏನ್ರಪ್ಪ ನೀವು ನಾಯಿ ಮುಂದೆ ನೀವೇ ಗಾಬರಿ ಮಾಡ್ತೀರಿ.
ಎಲ್ಲ ಕಿರ್ಚಾಡ್ತಿದ್ರು ಮುಂದೆ, ಹಂಗೆ ಆಗ್ತಿದ್ರು.
ಚೇರ್ ಬಿಡ್ರಪ್ಪ, ನಾಯಿ ಹೋಗ್ಲಿ. ಮಹೇಶಣ್ಣ, ಎಂದಿನ ಬಿಡ್ಕೋಣ, ನಾವೇ ನಾಯಿ ಹೋಗ್ಲಿ. ಅತ್ಯುತ್ತಮವಾದ ಓಟ ನೀನಾ ನನ್ನ ಸಿಂಚನ. ಈಗ ಹೋಗುವಂತ ರಾಸುಗಳಲ್ಲಿ ಏಟ್ರಾಕ್ ಚೇಸ್ ಆಗಿದೆ.
ಫ್ರೆಂಡ್ಸ್, ಟೈಮ್ ಎಷ್ಟಾಯಿತು? 1 ಗಂಟೆನೋ ಏನೋ ಆಗಿದೆ, ಗೊತ್ತಾಗ್ತಿಲ್ಲ. ಒಬ್ಬೊಬ್ಬರೇ ಬರ್ತಿದ್ದಾರೆ ಜನ, ಅಷ್ಟೇನು ವ್ಯಾಪಾರ ಇಲ್ಲ. ಗಾಡಿ ಒಳಗಡೆ ಮಲ್ಕೊಂಡಿದ್ದೀನಿ. ಈ ಟಾಟಾ ಏಸಿ ಆ ಪರಿಚಯ ಹತ್ರ ಅವರೆಲ್ಲ ಇದ್ದಾರೆ, ನಾನು ಮಲ್ಕೊಂಡಿದ್ದೀನಿ. ನಿದ್ದೆ ಎಳಿತಿದ್ದಾವೆ, ಮೋಡ ಗುಡುಗ್ತೈತೆ. ಬೆಳಿಗ್ಗೆ ಅಷ್ಟು ಮಳೆ ಬಂದಿದೆ ಸಾಲದೆ ಮತ್ತೆ ಗುಡುಗ್ತೈತೆ. ಎಲ್ಲಿ ಮಳೆ ಬರುತ್ತಪ್ಪ ಅನ್ಸ್ಬಿಟ್ಟಿದೆ. ಕೂತಿ ಒಬ್ಬನೇ ಲಡ್ಡೂರೆಲ್ಲ ಮನೆಗೆ ಹೋದರು. ದೇವ್ರದಿಂದ ಮಳೆ ಬರೋದು ಹೋದ್ರೆ ಸಾಕೈತೆ. ಇಷ್ಟು ತನಕ ತುಂಬ ನಿದ್ದೆ ಮಾಡಿದೆ, ಹಿಂಗೆ ಕುತ್ಕೊಂಡು ನಿಂತ್ಕೊಂಡು ಗಾಡಿ ಒಳಗೆ. ಈಗ ಎಚ್ಚರಿಕೆ ಆಯ್ತು.
ನೈಟೆಲ್ಲ ಆಡಿಸ್ತಿದ್ದಾರೆ. ಮಳೆ ಬಂದು ಸಂಜೆ ಹೋಗೋಯ್ತು ಸ್ಟಾರ್ಟ್ ಮಾಡಿದ್ದು, ಹಂಗಾಗಿ ನೈಟೆಲ್ಲ ಆಡಿಸ್ತಿದ್ದಾರೆ. ಬೆಳಿಗ್ಗೆ ಪರ್ಮಿಷನ್ ಇಲ್ಲ ಅಂತ ಈಗ ಫಸ್ಟ್ ರೌಂಡ್ ಮುಗ್ದಿದೆ. ಈಗ ಎರಡನೇ ರೌಂಡಿಗೆ ಟೈಲ್ಸ್ ಕಾಪಿ ಹಾಕ್ತಾ ಇದ್ದಾರೆ. ಈಗ ಅದುವೇ ಇನ್ನೂ ಒಂದು ರೌಂಡು ಹೋಗಿಲ್ಲ, ಎರಡನೇ ರೌಂಡಲ್ಲಿ ಒಂದು ರೌಂಡು ಹೋಗಿಲ್ಲ. ಈಗ ಟೈಲ್ಸ್ ಕಾಪಿ ಹಾಕ್ತಿದ್ದಾರೆ. ಬೆಳಕರಿಯುತ್ತೆ ಅನ್ಸುತ್ತೆ, ಇನ್ನೂ ತುಂಬ ರೌಂಡ್ಗಳಿದ್ದಾವೆ, ನೋಡ್ಬೇಕು. ನಿದ್ದೆ ಬೇರೆ ಬರ್ತಿದೆ, ಗುಡುಗ್ತೈತೆ. ಮಳೆ ಬರ್ದೋದ್ರೆ ಸಾಕು ಅನ್ಸ್ಬಿಟ್ಟೈತೆ ವ್ಯಾಪಾರ ಇಲ್ಲದಕ್ಕೆ. ಅದಕ್ಕೂ ತೇಗೂರಲ್ಲಿ ಚೆನ್ನಾಗಿತ್ತು, ಇಲ್ಲೇ ಸ್ವಲ್ಪ ಡಲ್. ಮಳೆ ಸಖತ್ತು ಜೋರೈತೆ. ಈ ಕಡೆ ಸೈಡು ಟಾರ್ಪಲ್ ಎಲ್ಲ ಬಿದ್ದೋಗಿದೆ, ಕಾಣಿಸ್ತಿಲ್ಲ, ಕತ್ಲೆ ಇದೆ, ಕಾಣಿಸ್ತಿಲ್ಲ ನೋಡಿ. ಟಾರ್ಪಲ್ ಎಲ್ಲ ಪೂರ್ತಿ ಬಿದ್ದೋಗಿದೆ. ನಮ್ದು ನೋಡಿ ಟಾರ್ಪಲ್ ಎಲ್ಲ ಬಿದ್ದೋಗಿ ಹಿಂಗಾಗಿದೆ. ಅಲ್ಲಿ ಕಸ್ಟಮರ್ ಎಲ್ಲ ಇಟ್ಕೊಂಡು ಕೂತಾರೆ. ಸಖತ್ ಬರ್ತಾ ಇದೆ ಮಳೆ. 3:30 ಆಗಿದೆ ಟೈಮು. ಮಳೆ ನೋಡಿ ಹೊಡಿತಾ ಇದೆ. ಗಾಡಿ ಒಳಗಡೆ ಕೂತಿದ್ದೀನಿ ನಾನು. ಸಖತ್ ಮಳೆ ಬರ್ತಾ ಇದೆ. ಈ ಕಡೆ ಟಾರ್ಪ್ ಎಲ್ಲ ಬಿಚ್ಕೊಂಡು ಹೋಗಿದೆ. ಮತ್ತು ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಹಂಗೆ ಬಿಟ್ಟೆ. ಈಗ ಬೆಳಗಿನಾಗ ಕಾಫಿ ಬನ್ಸು ತಿನ್ಕೊಂಡು ಬರ್ತಾಯಿದ್ದೀವಿ ನೋಡಿ. ನೈಟೆಲ್ಲ ಮಳೆ ಬಂತಲ್ಲ, ಎತ್ತುಗಳ್ನೆಲ್ಲ ಎಲ್ಲಿ ನಿಲ್ಲಿಸ್ಕೊಂಡಾರೆ, ನಿಲ್ಲಿಸ್ಕೊಂಡು ಸ್ವಲ್ಪ ಬಿಸಿ ಮಾಡ್ತಿದ್ದಾರೆ ಬೆಂಕಿ ಹಾಕಿ. ಅವಕ್ಕೂ ಚಳಿ ಇರುತ್ತಲ್ವ, ಬೆಂಕಿ ಹಾಕಿ ಬಿಸಿ ಸುಮಾರು ಒಂದು 3 ಕಡೆನೂ ಹಂಗೆ ಇಲ್ಲೊಂದು ತವ, ಆ ಕಡೆ ಒಂದು ನೋಡಿ ಇಲ್ಲಿ ಬೆಂಕಿ ಹಾಕಿದ್ದಾರೆ. ಈಗ ನೋಡಿ ಇಲ್ಲೊಂದು ತವ, 3 ತವ ಎಲ್ಲೆಲ್ಲಾಗುತ್ತೋ ಅಲ್ಲೆಲ್ಲ ಹೋರಿಗಳ್ನೆಲ್ಲ ನಿಲ್ಲಿಸ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ತಿದ್ದಾರೆ. ಮುಂದೆ ನೋಡಿ ಇನ್ನು ಟಾರ್ಪಲೆಲ್ಲ ಹೆಂಗೆ ನೈಟ್ ಬಿದ್ದೋಗಿತ್ತು. ಅದು ನೈಟು ಮಧ್ಯಾಹ್ನ, ನಿನ್ನೆ ಮಧ್ಯಾಹ್ನ ಎರಡು ಬಿದ್ದೋಗಿತ್ತು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನೆಕ್ಸ್ಟ್ ಇಲ್ಲೇ ಗಾಡಿಲೇ ಮಲ್ಕೊಂಡಿದ್ದು, ತಿರ್ಗಾ ದಿನ ವೀಡಿಯೋ ಮಾಡ್ತಿದ್ದೀವಿ ನೋಡಿ. ಮಳೆ ಬಂದು ಹಿಂಗೆಲ್ಲ ಇದೆ. ಇಲ್ಲಿ ಇಲ್ಲಿ ಎಲ್ಲ ಗಾಡಿಗಳೇ ಇಲ್ಲ.
ಅಣ್ಣ ನಮಗೂ ಹೋಗೋಣ ಹೋಗೋಣ ಅಂದ ನೈಟು. ನಾನೇ ಬೇಡ ಇರೋಣ ಅಂತ ಇಳಿಸ್ಕೊಂಡೆ. ನೈಟ್ ಎಲ್ಲ ರೈಸ್ ಎಷ್ಟೇ ಯಾರ್ಯಾರ್ದು ಉಳ್ದಿತ್ತು ಎಲ್ಲ ಚೆಲ್ಲಿಬಿಟ್ಟು ಗಾಡಿ ಕ್ಲೋಸ್ ಮಾಡ್ಕೊಂಡು ಹೋದರು.
ಈಗ ನೋಡಿ ಎತ್ತು ಕಟ್ತಾರಲ್ಲ, ಅದ್ರದ್ದು ಶಾಮಿಯಾನ ಬಿದ್ದೋಗಿದೆ, ಯಾರ್ದು ಉಳ್ದಿಲ್ಲ.
ನಾವು ಇಲ್ಲೇ ಉಳ್ಕೊಂಡು ಬೆಳಗಿನಾಗ ಸ್ವಲ್ಪ ವ್ಯಾಪಾರ ಮಾಡ್ದು. ಮುಂದೆ ನೋಡಿ ಇನ್ನು ಹಂಗೆ ಆಗ್ತೀನಿ.
ನೀರು ತೋಡಾಕ್ತಿದ್ದಾರೆ ರಾತ್ರಿ ಎಲ್ಲ ಮಳೆ ಬಂದು ಶಾಮಿಯಾನನೇ ಕಿತ್ಕೊಂಡು ಹೋಯ್ತೈತೆ.
ಪಾಪ ಅವರು ಟಾರ್ಪಲೆಲ್ಲ ನೀರು ತೋಡ್ತಿದ್ದಾರೆ, ರಾತ್ರಿಯಲ್ಲಿ ನೀರು ಬಂದಿತ್ತಲ್ಲ ಅದನ್ನು.
ನೀರು ತೋಡ್ತಾ ಇದ್ದಾರೆ.
ಬೆಳಗಿನ ಟೈಮ್ ನೈಟೆಲ್ಲ ಮಳೆ ಸುರಿದು ನಿನ್ನೆ ಮಧ್ಯಾಹ್ನನೂ ಹಂಗೆ ಆಯಿತು. ಗಾಳಿ ಮಳೆ ಬಂದು ಪೂರ್ತಿ ಎಲ್ಲರದು ಶಾಮಿಯಾನ ಕಿತ್ತೋಗಿತ್ತು. ಮತ್ತೆ ಬೆಳಗಿನ ಜಾವ ನೈಟ್ ಮಳೆ ಬಂದು ಮತ್ತೆ ಶಾಮಿಯಾನ ಎಲ್ಲರದು ಬಿದ್ದೋಯ್ತು. ನೋಡಿ ಅಲ್ಲಿ ಎದುರುಗಡೆ
ಇಲ್ಲಿ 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 ಗೊತ್ತಾಗ್ಬೇಕು.
ಅಪ್ಪ ದೇವ್ರೆ.
ಇಲ್ಲಿ ಇದು ಕಬಾಬ್.
ಕಬಾಬ್ ವಹಿಸ್ಕೊಂತಿರತ್ಲಾಗೆ ನಮ್ಮ ಫ್ರೆಂಡಿಗೆ ವಹಿಸಿದ್ದೆ ಕಣ್ಚಿಯಪ್ಪ.
ನಾ ಫ್ರಿಜ್ಜಿಗೆ ಕೊಟ್ಟು ಕಳ್ಸಿದ್ದು ರಾತ್ರಿ.
3000 ಕೊಡು ಅಂತಲಾಗೆ ಅಂತ. ಅವನು 1000 ಕೊಡ್ತೀನಿ ಅಂತ.
ಎಲ್ಲಿ ಅವನೇನ್ ಮಾಡೋದು?
ಅವನು ಏನಾರ ಮಾಡ್ಕೊಳ್ಳಿ, ಅವ್ನು ಹಾಕು.
1,000 ರೂಪಾಯಿಗೆ ಬರಲ್ಲ, ನಾಲ್ಕು ಜನ ಹಂಚ್ಕೊಂಡು ಹೋಗಿ ತಿನ್ನನ್ ಕಬಾಬ್. ಅಲ್ಲಿ ಎಣ್ಣೆಲಿ ಹೆಂಗ್ ಒಂದ್ ಸೈಜ್ ಸಿಂಗಲ್ ರೋಸ್ಟ್ ಐತಿ, ತಲೆ ಹಾಕಿ ಇಟ್ಕೊಂತೀಯ.
ಮನೇಲೆ ತಿಂತಾರ ತಳ್ರಿ.
ಓ ಎಲ್ಲಾರು ಬಂದ್ಲು ಈಗ.
ಬೆಳ್ಕರಿತು, ಬೆಳ್ಕರಿದ್ರೂ ಸ್ಟಾರ್ಟ್ ಮಾಡ್ತಾರ ಇಲ್ವಾ ಅಂತ ಒಬ್ಬರು ಹೇಳಂಗಿಲ್ಲ.
ಉಮ್ಮನಲ್ಲ ಎತ್ತ.
ಮತ್ತೆ ಆಮೇಲೆ ಏನಾದ್ರು ಯಾಕಂದ್ರೆ
ನಿಲ್ಲಿಸ್ತಾರೆ ಅಂತ ಒಬ್ರು ಹೇಳ್ತಾರೆ, ಒಬ್ಬರು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಂತೂ ಇಂತೂ ರೈಸು ಸ್ಟಾರ್ಟ್ ಮಾಡಿರು. ಸ್ಟಾರ್ಟ್ ಮಾಡಿ ಏನು ಪೂರ್ತಿ ಅದನ್ನು ಏನು ಕಂಪ್ಲೀಟ್ ಮಾಡಲಿಲ್ಲ. ಮುಂದೆ ಇನ್ನೂ ನಾನು ತುಂಬ ವೀಡಿಯೋಗಳು ಮಾಡಲಿಲ್ಲ. ನೋಡಿ ಸ್ಟಾರ್ಟ್ ಆಗಿದೆ. ತುಂಬ ವೀಡಿಯೋಗಳು ಮಾಡಲಿಲ್ಲ, ತುಂಬ ಗಲಾಟೆ ಆಯಿತು. ಹಿಂದೆ ಜಾಗ ತೋರಿಸಿದ್ನಲ್ಲ, ಅಲ್ಲೆಲ್ಲ ಓಡಾಡ್ಸ್ಕೊಂಡು ಹೊಡೆದ್ರು. ಯಾರಿಗವ ಯಾರಿಗೆ ಹೊಡೆದ್ರು, ಯಾರು ಹೊಡ್ಸ್ಕೊಂಡ್ರು ನಮಗೂ ಸರಿಯಾಗಿ ಗೊತ್ತಿಲ್ಲ. ನೋಡಿ ಆಗ್ಬಿಟ್ರೆ ಭಾರಿ ಹಿಂಸೆ ಆಗುತ್ತೆ. ಮಳೆ ಬಂದಿದ್ರೆ ಏನೂ ತೊಂದರೆ ಆಗ್ತಿರ್ಲಿಲ್ಲ. ಗಾಳಿ ಬಂದೇ ಎಲ್ಲರಿಗೂ ಲಾಸ್ ಆಗಿದ್ದು, ಶಾಮಿಯಾನ ಬಿದ್ದೋಗಿದ್ದು. ನೋಡಿದ್ರಲ್ಲ ಎಷ್ಟು ರೈಸು ಕಬಾಬು ಎಲ್ಲ ಉಳಿದಿತ್ತು ಅಂತ. ಅವ್ರು ನಮ್ಮ ಪಕ್ಕದವರೇ ಶಾಮಿಯಾನ ಹಾಕಿದ್ದು, ಅವ್ರದ್ದೇ ಕಿತ್ಕೊಂಡು ಹೋಯ್ತು.
ಇದ್ರ ಹೆಸರು
ಅವ್ರು ಕಿತ್ಕೊಂಡು ಹೋಗಿದ್ದಕ್ಕೆ ನಾವು ಅವ್ರದ್ದು ಕಟ್ಟಿದ್ವಲ್ಲ, ಹಂಗಾಗಿ ನಮ್ಮದು ಕಿತ್ಕೊಂಡು ಹೋಯ್ತು ಟಾರ್ಪಲ್ಲು. ಬೆಳಗಿನ ಟೈಮ್ ನೋಡಿ ಯಾರೂ ಗಾಡಿ ಹಾಕಿರಲಿಲ್ಲ. ಹೆಂಗನ ಉಳ್ಕೊಂಡಿದ್ದು ಒಳ್ಳೇದಾಯಿತು. ರೈಸ್ ಹೆಂಗೆ ಖಾಲಿ ಆಯಿತು. ಮನೆಗೆ ಹೋಗ್ಬಿಟ್ಟಿದ್ರೆ ಭಾರಿ ಹಿಂಸೆ ಆಗೋದು. ನೋಡಿ ಆಮೇಲೆ ಆಮೇಲೆ ಜನ ಆದರು. ಆಮೇಲೆ ರೈಸ್ ಉಳ್ದಿತ್ತಲ್ಲ, ಅದನ್ನು ಬೆಳಗಿನ ಹೊತ್ತು ಖಾಲಿ ಮಾಡ್ಕೊಂಡು ಕ್ಲೋಸ್ ಮಾಡ್ತಿದ್ದೀವಿ. ಕ್ಲೋಸ್ ಮಾಡಿ ಈಗ ನಾವು ಕ್ಲೋಸ್ ಮಾಡೋಕ್ಕೂ ಆಟ ನಿಲ್ಸೋಕ್ಕೂ ಕರೆಕ್ಟ್ ಆಯಿತು. ನೋಡಿ ಇಲ್ಲಿ ಎಲ್ಲ ಗಾಡಿಗೆಲ್ಲ ಕ್ಲೋಸ್ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬಾಯ್.